ಸಿರಿಗನ್ನಡವೇ ನನ್ನ ಉಸಿರಾಗಿರಲಿ, ಸ್ವರ್ಗಲೋಕವೇ ಕೊಟ್ಟರೂ ಬೇಕಾಗಿಲ್ಲ, ಕನ್ನಡ ಮರೆತೆಂದು ಬದುಕುವುದಿಲ್ಲ.
ಇಚ್ಛಾಶಕ್ತಿ ಇರೋನು ಏನ್ ಮಾಡ್ತಾನೆ? ಇವತ್ತು ಶನಿವಾರ ಸತ್ಸಂಗ ಮಾಡಬೇಕು ಅಂತ ತೀರ್ಮಾನ ಮಾಡ್ತಾನೆ. ಪ್ರೇಮ ಸ್ವಭಾವ ಇರೋನು ಏನ್ ಮಾಡ್ತಾನೆ? ಎಲ್ಲರನ್ನು ಪ್ರೀತಿಯಿಂದ ಸಂಘಟನೆ ಮಾಡ್ತಾನೆ. ಕ್ರಿಯಾ ಸ್ವಭಾವದವನು ಏನ್ ಮಾಡ್ತಾನೆ? ಈ ಅರೇಂಜ್ಮೆಂಟ್ಸು, ಇಲ್ಲಿ ನಾವು ಇಷ್ಟು ಜನ ಕೂತಿದ್ವಿ, ಆ ಮಕ್ಕಳು ಬಂದ ತಕ್ಷಣ ಚೇರ್ ಹಾಕಿ ಎಲ್ಲರೂ ಎದ್ದೋಗ್ಲಿಲ್ಲ, ಹೌದ್ ತಾನೆ? ಆ ಯಾರಿಗೆ ಆ ಬ್ರಹ್ಮನ ಸ್ವಭಾವ ಕ್ರಿಯಾಶಕ್ತಿ ಮೂರನೇ ಶಾಖೆಗೆ ಸೇರಿರ್ತಾರೋ ಅವ್ರು ಇಂಥ ಕೆಲಸಕ್ಕೆಲ್ಲ ತೊಡಸ್ಕೊಂತಾರೆ. ಪ್ರಕೃತಿನಲ್ಲಿ ಏಳು ಸ್ವಭಾವಗಳು ಬೇಕು, ಇವರೆಲ್ಲರೂ ಬೇಕು, ಯಾರು ಇಲ್ಲ ಅಂದ್ರೆ ಆಗಲ್ಲ. ಈಗ ಶಿಬಿರದಲ್ಲಿ ನಿರ್ದೇಶಕರನ್ನು ಮಾತ್ರ ಕೂರಿಸಿಬಿಟ್ಟು ನಾವೆಲ್ಲರೂ ಆಚೆ ಹೋದ್ರೆ ಸತ್ಸಂಗ ಆಗುತ್ತಾ? ಆಗಲ್ಲ. ಮೈಕಿಡರು ಬೇಕು, ಕಸ ಹೊಡೆಯರು ಬೇಕು, ಚೇರ್ ಹಾಕೋರು ಬೇಕು, ಎಲ್ಲರೂ ಬೇಕಲ್ವಾ? ಆ ದೃಷ್ಟಿಯಿಂದನೇ ಪರಸ್ಪರ ಏಳೂ ಸ್ವಭಾವಗಳು ಜನಗಳು ಕೂಡ ಜೊತೆಯಲ್ಲಿ ಇದ್ರೆ ಪ್ರಕೃತಿನಲ್ಲಿ ಏನಾಗುತ್ತೆ? ಸಂಸರಣಾ ಕಾರ್ಯ ಸರಾಗವಾಗಿ ಆಗುತ್ತೆ. ಆ ಭಗವಂತ ಸೃಷ್ಟಿನಲ್ಲಿ ಆ ಏಳು ರೇಖೆಗಳ ಏಳು ಸ್ವಭಾವಗಳ ಜನಗಳನ್ನು ಕೂಡ ಒಟ್ಟಾಗಿ ನಮ್ಮನ್ನ ಜೊತೆ ಮಾಡಿರೋದು ಯಾಕೆಂದ್ರೆ ಸಂಸರಣಾ ಕಾರ್ಯ ಸರಾಗವಾಗಲಿ ಆಗ್ಲಿ ಅಂತ. ಒಬ್ಬರಿಗೆ ಮತ್ತೊಬ್ಬರು ಸಹಾಯ ಮಾಡಬೇಕು. ಯಾರು ಇಚ್ಛಾಶಕ್ತಿ ಇರೋರನ್ನ ಯಾವ ಕೆಲಸಕ್ಕೆ ನಾವು ಕೊಡಬೇಕು, ಮತ್ತೆ ಜ್ಞಾನ ಅಥವಾ ಪ್ರೇಮ ಶಕ್ತಿ ಇರೋರಿಗೆ ಯಾವ ಕೆಲಸವನ್ನು ನಾವು ಕೊಡಬೇಕು, ಮೂರನೇ ಶಾಖೆಯವರಿಗೆ ಯಾವ ಒಂದು ಕೆಲಸಗಳನ್ನ ಕೊಡಬೇಕು ಅನ್ನೋದನ್ನ ನಾವು ಅರ್ಥ ಮಾಡಿಕೊಂಡು ಕೆಲಸಗಳನ್ನ ಹಂಚಿಕೆ ಮಾಡಬೇಕಾಗುತ್ತೆ. ಆವಾಗ ಏನಾಗುತ್ತೆ? ಆ ಕಾರ್ಯಕ್ರಮ ಸರಿಯಾಗುತ್ತೆ. ಅದನ್ನ ನಾವು ಅರ್ಥ ಆಗೋದು ಕಷ್ಟ. ಏನಾಗುತ್ತೆ ಇಲ್ಲಿ ಅಂದ್ರೆ, ಥಿಯಾಸಫಿ ಸತ್ಸಂಗದಲ್ಲಿ ಯಾರು ಸಮೀಪದಲ್ಲಿ ಇರ್ತಾರೋ ಅಥವಾ ಯಾರು ಸಾಧಕರಿಗೆ ಇರ್ತಾರೋ ಅವರಿಗೆ ಇವು ಗೊತ್ತಾಗುತ್ತೆ. ಇನ್ನ ಮಾಮೂಲಿ ಪಾಪ ಸಾಧಾರಣವಾಗಿ ಜೀವನವನ್ನು ನಡೆಸ್ತಾ ಇರೋಂಥವ್ರಿಗೆ ಸ್ವಭಾವಗಳ ಬಗ್ಗೆ ಕಲ್ಪನೆ ಇರಲ್ಲ, ಹೌದಾ? ಖಂಡಿತವಾಗಿ ಕೂಡ ಇರೋದಿಲ್ಲ. ಅದನ್ನ ಅರ್ಥ ಮಾಡಿಸ್ಬೇಕು ನಾವು. ಅರ್ಥ ಮಾಡ್ಕೊಳ್ಳೋಕೆ ನಾವು ಕೂಡ ಪ್ರಯತ್ನವನ್ನು ಮಾಡಬೇಕಾಗುತ್ತೆ. ಈ ಮೂರನೇ ಶಾಖೆಯ ವ್ಯಕ್ತಿಗಳಿಗೆ ಬಹಳ ಪ್ರಧಾನವಾಗಿರುವಂಥ ಒಂದು ಗುಣ ಏನಪ್ಪಾ ಅಂದ್ರೆ ವಿಚಾರ ಶಕ್ತಿ, ವಿಚಾರಪರತೆ. ಅದನ್ನೇ ವಿಚಾರ ಶಕ್ತಿ ಅಂತಂದ್ರೆ, ನಾವೊಂದು ಕಾರ್ಯಕ್ರಮ ಆಗಲಿ ಅಥವಾ ಯಾವುದೇ ಒಂದು ಕಾರ್ಯವನ್ನು ಮಾಡಬೇಕಾದ್ರೆ ಪೂರ್ಣ ಒಂದು ವಿಚಾರ ಶಕ್ತಿ ಮನಸ್ಸಿನಲ್ಲಿ ಕೂಡ ನಾವು ಪ್ಲ್ಯಾನ್ ಅಂತೀವಲ್ಲ, ಅದನ್ನು ಮಾಡ್ಕೊಳ್ಬೇಕಾಗುತ್ತೆ.
ಯಾಕೆಂದ್ರೆ ಇವತ್ತು ಸತ್ಸಂಗ ನಡಿಬೇಕಾದ್ರೆ, ಇವತ್ತಿನ ಕಾರ್ಯಕ್ರಮ ನಡಿಬೇಕಾದ್ರೆ ಇದಕ್ಕೆ ಪ್ರೀ ಪ್ಲ್ಯಾನ್ ಇದೆಯಲ್ವಾ, ಅದನ್ನ ಯಾರು ಮುಖ್ಯಸ್ಥರು ಕೂತ್ಕೊಂಡು ಆಯೋಜನೆ ಮಾಡಿರ್ತೀವಿ. ನಿರ್ದೇಶಕರನ್ನಾಗಿ ಯಾರನ್ನ ಕರಿಬೇಕು, ಅಥವಾ ತಿಂಡಿಗೆ ಯಾರು, ಎಲ್ಲದೂ ಮುಖ್ಯ ನೋಡಿ. ತಿಂಡಿ ಬರುತ್ತೆ, ಟೈಮಿಗೆ ಸರಿಯಾಗಿ ಬರಲ್ಲ ಅಂದ್ರೆ ಏನು ಪ್ರಯೋಜನ ಅಲ್ಲದ್ರಾ? ಮದುವೆ ಕರೆದ್ಬಿಟ್ಟು ರಾತ್ರಿ 7 ಗಂಟೆಗೆ ರಿಸೆಪ್ಷನ್ ಅಂತಂದು ರಾತ್ರಿ 11 ಗಂಟೆಗೆ ಒಲೆ ಹಚ್ಚೋಕೆ ಶುರು ಮಾಡಿದ್ರೆ ಅದು ಸರಿಯಾಗುವಂಥದ್ದ? ಹಾಗೆ ಎಲ್ಲದನ್ನು ಕೂಡ ಸರಿಯಾಗಿ ಮಾಡುವಂಥದ್ದು ಇರ್ತಲ್ಲ, ಆ ಒಂದು ಸಮವಾಗಿ ಅಲ್ಲಿ ಸರಿಯಾಗಿ ಆಯೋಜನೆ ಮಾಡುವಂಥದ್ದು, ಈ ಒಂದು ಗುಣ ಆ ಮೂರನೇ ಶಾಖೆಯವರಿಗೆ ಇರುತ್ತೆ. ವಿಚಾರ ಶಕ್ತಿ, ವಿಚಾರಪರತೆ, ದಾನ ಮಾಡೋದು, ಯಾರಿಗೆ ಕೊಡಬೇಕು, ಏನನ್ನು ಕೊಡಬೇಕು, ಮತ್ತು ಸ್ನೇಹವನ್ನು ಯಾರಿಗೆ ತೋರಿಸ್ಬೇಕು, ತ್ಯಾಗವನ್ನು ಯಾವ ರೀತಿ ಮಾಡಬೇಕು ನಾವು, ಇದು ವಿಚಾರ ಶಕ್ತಿ. ಜೊತೆಗೆ ಈ ಮೂರನೇ ಶಾಖೆಯವ್ರಿಗೆ ಏನಿರುತ್ತೆ ಅಂದರೆ, ವಸ್ತುಗಳ ಒಂದು ನಿಜ ಸ್ವರೂಪವನ್ನು ಅರ್ಥ ಮಾಡ್ಕೊಳ್ಳುವಂಥ ಒಂದು ಶಕ್ತಿ ಇರುತ್ತೆ. ವಸ್ತುಗಳ ನಿಜ ಸ್ವರೂಪ ಅಂದರೆ ಯಾವುದೇ ಒಂದು ಭೌತಿಕ ವಸ್ತು ಇರ್ಬೋದು, ಅವುಗಳಲ್ಲಿ ಇರುವಂಥ ಒಂದು ಶಕ್ತಿ ಏನು, ಇದರಿಂದ ಯಾರಿಗೆ ಉಪಯೋಗ ಆಗುತ್ತೆ, ಈ ವಸ್ತುಗಳಿಂದ ನಾವು ಹೇಗೆ ಉಪಯೋಗವನ್ನು ಮಾಡಬೇಕು, ಯಾರ್ಯಾರಿಗೆ ಉಪಯೋಗವನ್ನು ಮಾಡಬೇಕು ಅನ್ನೋದನ್ನ ಗ್ರಹಿಸುವಂಥ ಒಂದು ಸಾಮರ್ಥ್ಯ ಮೂರನೇ ಶಾಖೆಯವರಿಗೆ ಇರುತ್ತೆ. ಈ ಮೂರನೇ ಶಾಖೆಗೆ ಸೇರಿದಂಥ ಜನ ನಮ್ಮ ಮನೆಗಳಲ್ಲಿ ಎಲ್ಲ ಕಡೆನೂ ಕೂಡ ಇರ್ತಾರೆ. ಮತ್ತೆ ನೋಡಿ, ಯಾರಾದರೂ ಸಹಾಯ ಮಾಡಿ ಅವ್ರಿಗೆ ಇಟ್ಕೊಂಡು ಆಚೆ ಕಳ್ಸೋದು ಮೆಟ್ಲು. ಆ ಮೂರನೇ ಶಾಖೆ ವ್ಯಕ್ತಿಗಳಿಗೆ ಯಾರ್ಯಾರಿಗೆ ಏನೇನು ಕೊಡಬೇಕು, ವಸ್ತುಗಳ ನಿಜ ಸ್ವರೂಪ ಅಂದ್ರೆ ಇದೆ. ಈಗ ಯಾರೋ ಒಬ್ಬ ವ್ಯಾಪಾರ ಮಾಡ್ತಾನೆ ಅಂತ, ನಾನು ವ್ಯಾಪಾರ ಮಾಡಬೇಕಾದ್ರೆ ಅಂಗಡಿ ಇಡಬೇಕಾದ್ರೆ ಸುಮ್ಮನೆ ಏನೇನೋ ಸಾಮಾನು ತಂದು ಒಟ್ಟಿಗೆ ಕೂತ್ಕೊಂಡ್ರೆ ಅದು ಪ್ರಯೋಜನಕ್ಕೆ ಬರಲ್ಲ. ಅದರ ಬದಲಾಗಿ ನಾನು ಅಂಗಡಿ ಇಡುವಂಥ ಸ್ಥಳದಲ್ಲಿ ಈ ವಾಸ ಮಾಡುವಂಥ ಜನಗಳಿಗೆ ಏನು ಬೇಕು ವಸ್ತುಗಳು ಅದನ್ನು ನಾನು ಅರ್ಥಕೊಂಡು ತಿಳ್ಕೊಂಡು ಅಂಥ ವಸ್ತುಗಳನ್ನು ಇಟ್ಟರೆ ವ್ಯಾಪಾರ ಚೆನ್ನಾಗಿರುತ್ತೆ. ಅದೇ ವಸ್ತುಗಳ ನಿಜ ಸ್ವರೂಪ. ಕೆಲವು ಅಂಗಡಿಗಳಿಗೆ ಹೋದಾಗ ನೀವೇನು ಕೇಳಿರೋ ಇಲ್ಲ ಅಂತ ಕಳಿಸೋದೇ ಇಲ್ಲ. ಅಂದರೆ ಅಂಗಡಿ ಮಾಲೀಕನಿಗೆ ಅಂಥ ಒಂದು ಪ್ರಜ್ಞೆ ಇರುತ್ತೆ, ನಮ್ಮ ಜನಗಳಿಗೆ ಬೇಕಾಗಿರುವಂಥ ಎಲ್ಲ ವಸ್ತುಗಳನ್ನು ಕೂಡ ನಾನು ಕೊಡಬೇಕು, ಮತ್ತು ಇನ್ ಟೈಮಿಗೆ ಕೊಡಬೇಕು, ಯಾವಾಗಲೂ ಅಂಗಡಿಗಳಿಗೆ ಹೋದಾಗೆಲ್ಲ ಏನು ಕೇಳಿದ್ರು ಇಲ್ಲ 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 ಅಂತಿದ್ರೆ ನಮ್ಗೆ ಅನಿಸುತ್ತೆ, ನೆಕ್ಸ್ಟ್ ಹೋಗುವಾಗ ಈ ಅಂಗಡಿಗೆ ಹೋಗೋದು ಬೇಡ ಅಂತ, ಹೌದಲ್ವಾ? ಯಾಕೆಂದ್ರೆ ಅಲ್ಲಿ ಹೋದ್ರೆ ಸಿಗಲ್ಲ. ನಮ್ಗೆ ಯಾವುದೋ ಒಂದು ಶಾಂಪು ಬೇಕಾಗಿರುತ್ತೆ ಅಥವಾ ಯಾವುದೋ ಒಂದು ವಸ್ತು ಬೇಕಾಗಿರುತ್ತೆ, ಅದಲ್ಲಿರಲ್ಲ ಅಂತಾರೆ. ಅವಾಗ ನಾವೇನು ಮಾಡ್ತೀವಿ, 2-3 ಸರಿ ಇಲ್ಲ ಅಂದಾಗ ನೆಕ್ಸ್ಟ್ ಹೋಗೋದೇ ಬಿಡ್ತೀವಿ. ಹಾಗೆ ವಸ್ತುಗಳನ್ನು ಯಾವ ಯಾವ ವಸ್ತುಗಳನ್ನ ಇಡಬೇಕು, ಎಂತೆಂಥ ವಸ್ತುಗಳ ಅಗತ್ಯ ಇದೆ ಜನಗಳಿಗೆ ಅನ್ನೋದನ್ನು ಅವರ ಪ್ರಜ್ಞಾ ಮಟ್ಟವನ್ನು ಅರ್ಥಕೊಂಡು ನಾವು ಆ ವಸ್ತುಗಳನ್ನು ಇಟ್ಟರೆ ಆವಾಗ ಏನಾಗುತ್ತೆ, ವ್ಯಾಪಾರ ಚೆನ್ನಾಗಾಗುತ್ತೆ. ಹಾಗೇನೆ ಮೂರನೇ ಶಾಖೆಯವರಿಗೆ ವಿಚಾರಪರತೆ ಮತ್ತೆ ಆ ಒಂದು ತತ್ವಗುಣ ಇರುತ್ತೆ. ಜೊತೆಗೆ ತಾತ್ವಿಕ ಹಿನ್ನೆಲೆಯಲ್ಲಿ ನೋಡ್ತಿರ್ತಾರೆ. ಅವ್ರು ಯಾವುದೇ ಕೆಲಸವನ್ನು ಮಾಡ್ತಾ ಇದ್ದರೆ ಮೂರನೇ ಶಾಖೆಯವರು ಅದರ ಹಿಂದೆ ಇರುವಂಥ ಒಂದು ಈ ಮೇಲಿನ ಮಟ್ಟಕ್ಕೆ ಅಂತರಂಗದ ಸಾಧನೆಗೆ ಬೇಕಾಗಿರುವಂಥ ಯಾವ ತತ್ವ ಅಲ್ಲಿದೆ, ಆ ತತ್ವವನ್ನು ಅಳವಡಿಸ್ಕೊಂಡು ಕೆಲಸವನ್ನು ಮಾಡ್ತಾರೆ. ಈಗ ನಮ್ಮ ಮನೆಯಲ್ಲಿ ಮಕ್ಕಳು ಅಥವಾ ಯಾರು ಇದ್ದರೆ ಈ ಸರಿ ಟೆಸ್ಟಲ್ಲಿ ಮಾರ್ಕ್ಸ್ ಕಡಿಮೆ ತೆಗ್ದಿದ್ದಾನೆ, ಮಾರ್ಕ್ಸ್ನ ತುಂಬ ಕಡಿಮೆ ತೆಗ್ದಿದ್ದಾನೆ, ಆ ಮಗು ನಾವು ತಂದೆ ತಾಯಿ ಆದರೆ ಏನು ಮಾಡಬೇಕು, ನೆಕ್ಸ್ಟು ಚೆನ್ನಾಗಿ ತೆಗಿಯಪ್ಪ ಮಾರ್ಕ್ಸ್ ಅಂತ ಹೇಳ್ಬೇಕು ಅಷ್ಟೇ. ಅದು ಬಿಟ್ಬಿಟ್ಟು ಈಗಲೇ ನೀನು ಮಾರ್ಕ್ಸ್ ತೆಗ್ದಿಲ್ಲ ಅಂತೇಳಿ ನಾವೇನಾದ್ರು ಶುರು ಮಾಡಿದ್ರೆ ಏನಾಗುತ್ತೆ, ದೊಡ್ಡ ಅನಾಹುತಗಳೇ ಆಗುತ್ತೆ. ನಮಗೆಲ್ಲರಿಗೂ ಕೂಡ ಅದೇ ಆಗಿರೋದು ಪ್ರತಿಷ್ಠೆಯ ಪ್ರಶ್ನೆ. ಪ್ರತಿಷ್ಠೆ, ನಾನು ಬಹಳ ಹೆಸರುವಾಸಿಯಾಗಿರುವಂಥ ವ್ಯಕ್ತಿ, ನಾನು 4 ಜನದ ಮುಂದೆ ಕೂತ್ಕೊಂಡು ಎದ್ದಾಳ ಅಂತ ಮನುಷ್ಯ, ಆದ್ದರಿಂದ ನನ್ನ ಮಗ ಹೀಗೇ ಇರಬೇಕು ಅಂತ ನಿರೀಕ್ಷೆ, ನನ್ನ ಮಗಳು ಹೀಗೇ ಇರಬೇಕು ಅಂತ ನಿರೀಕ್ಷೆ. ಅದರ ಬದಲಾಗಿ ಅವರಿಗೆ ಪ್ರೀತಿಯಿಂದ ನಾವು ನಡ್ಕೊಂಡಾಗ ಏನಾಗುತ್ತೆ ಅಂದರೆ ಆ ಮಕ್ಕಳಲ್ಲೂ ಕೂಡ ಪ್ರೇಮ ಭಾವ ಬೆಳೆಯುತ್ತೆ. ಮತ್ತು ನಮ್ಮ ಸಮಾಜದಲ್ಲಿ ಸಹಜೀವರ ಜೊತೆಯಲ್ಲಿ ಸಹಕಾರ ಮನೋಭಾವದಿಂದ ಬೆಳೆಯುವಂಥ ಒಂದು ಮೌಲ್ಯವೂ ಕೂಡ ನಮ್ಮಲ್ಲೂ ಕೂಡ ಬೆಳೆಯುತ್ತೆ. ಅದೇ ರೀತಿಯಲ್ಲಿ ಐದನೇ ಒಂದು ಸ್ವಭಾವಕ್ಕೆ ಬಂದರೆ ಇದೆಲ್ಲದೂ ಕೂಡ ಬಹಿರ್ಮುಖವಾಗಿರುವಂಥದ್ದಲ್ಲ. ಬಹಿರ್ಮುಖ ಅಂದರೆ ಪ್ರಕೃತಿ, ಭೌತಿಕವಾದ. ಅವನೇನು ಮಾಡ್ತಾನೆ ಅಂದ್ರೆ ಅಲ್ಲಿ ವಿಜ್ಞಾನಿ, ಸಂಶೋಧನಾತ್ಮಕ ಗುಣ ಇರುತ್ತೆ ಅವನಿಗೆ. ಯಾರಿಗೆ? ಐದನೇ ಶಾಖೆ. ಅವನು ಸುಮ್ ಸುಮ್ಕೆ ಒಪ್ಕೊಳಲ್ಲ, ಏನಾರು ಕೊಟ್ಟರೆ ನೀವು ಏನು ಹೇಳಿದ್ರು ಸಾಕ್ಷಿ ತೋರಿಸು ಅಂತ. ಆಮೇಲೆ ಅದನ್ನು ವಸ್ತುನ ಸರಿಯಾಗಿ ಸಂಶೋಧನೆ ಮಾಡಿ ಅವನೇನು ಮಾಡ್ತಾನೆ, ಕುಲಂಕುಷವಾಗಿ ವಿಭಜನೆ ಮಾಡಿ, ವಿಶ್ಲೇಷಣೆ ಮಾಡಿ, ವಿಮರ್ಶೆ ಮಾಡಿ ಆಮೇಲೆ ಒಪ್ಕೊಳ್ಳೋಣ. ಆ ಗುಣಗಳು ಕೂಡ ಒಳ್ಳೆಯದೇ ಸಂಸರಣೆಗೆ. ಆ ವೈಜ್ಞಾನಿಕ ಮನೋಭಾವ ಅದೇನು ಮಾಡುತ್ತೆ, ಸಂಸರಣೆಯಲ್ಲಿ ನಾವು ಕೂಡ ಬೆಳವಣಿಗೆ ಆಗೋದಕ್ಕೆ ಸಹಾಯವನ್ನು ಮಾಡುತ್ತೆ. ಎಷ್ಟೊಂದು ವಿಜ್ಞಾನಿಗಳು ಸಂಶೋಧನೆಯನ್ನು ಮಾಡಿ ನಮಗೆ ವಸ್ತುಗಳನ್ನು ಎಲ್ಲ ಕಂಡುಹಿಡಿದುಕೊಟ್ಟಿದ್ದಾರೆ. ಅದೆಲ್ಲ ಆಗಲೇ ಶ್ರೇಯಸ್ ಅವರು ಹೇಳಿದರು.
ಎಷ್ಟೊಂದು ಅವೆಲ್ಲವೂ ಕೂಡ ಬೇರೆಯವರ ಒಂದು ಬೆಳವಣಿಗೆಗೆ ಸಹಕಾರಿಯಾಗಿರುತ್ತೆ. ಆ ಸಹಕಾರ ಮನೋಭಾವ ಅನ್ನೋದು ಮೌಲ್ಯ ಬಂತಲ್ಲಿ ವಿಜ್ಞಾನಿಯಾಗಿ ಅವನು ಸಂಶೋಧಕನಾಗಿ ಅವನ ವಸ್ತುಗಳನ್ನು ವಿಮರ್ಶೆ ಮಾಡಿ ನಮಗೆ ತಿಳಿಸ್ಕೊಡ್ತಾನೆ. ಈಗ ನೋಡಿ, ಮೂರನೇ ಶಾಖೆ ವ್ಯಕ್ತಿಗೆ ಈಗ ಕಾಫಿ ಅಥವಾ ಟೀ ಬೇಕು ಈ ಟೈಮಲ್ಲಿ ಅಂತ ಗೊತ್ತಾಗುತ್ತೆ. ಯಾರಿಗೆ? ಮೂರನೇ ಶಾಖೆ ವ್ಯಕ್ತಿ. ಐದನೇ ಶಾಖೆ ವ್ಯಕ್ತಿಗೆ ಏನಾಗುತ್ತೆ ಅಂದರೆ, ಇವರಿಗೆ ಕಾಫಿ ಬೇಕೋ ಅಥವಾ ಟೀ ಬೇಕೋ ಅಂತೇಳಿ ನಿರ್ದಿಷ್ಟವಾಗಿ ಸರಿಯಾಗಿ ಮೌಲ್ಯಮಾಪನ ಮಾಡುವಂತಹ ಒಂದು ಗುಣ ಐದನೇ ಶಾಖೆಯಲ್ಲಿರುತ್ತೆ. ಹಾಗೆ ಅವ್ರಿಗೆ ಏನು ಬೇಕು ಅದನ್ನು ತಂದು ಕೊಡ್ತೀವಲ್ಲ, ಅಂಥ ಗುಣ ಐದನೇ ಶಾಖೆಯವರಿಗೆ ಇರುತ್ತೆ. ಒಟ್ಟಾರೆ ವಸ್ತುಗಳು ಮಾತ್ರ ಬೇಕು ಅನ್ನೋದು ಮೂರನೇ ಶಾಖೆಯವರಿಗೆ ಗೊತ್ತಾಗುತ್ತೆ. ಈ ಏಳು ಗುಣಗಳು ಕೂಡ, ಏಳು ಸ್ವಭಾವಗಳು ಕೂಡ ಎಲ್ಲ ಮನುಷ್ಯನಲ್ಲೂ ಕೂಡ ಇರುತ್ತೆ. ಆದರೆ ಯಾವುದಾದ್ರೂ ಒಂದು ಸ್ವಭಾವ ಅವನಲ್ಲಿ ಪ್ರಧಾನವಾಗಿರುತ್ತೆ. ಇದನ್ನ ನಾವು ತಿಳ್ಕೋಬೇಕಾಗುತ್ತೆ. ಏಳು ಸ್ವಭಾವಗಳು ಇರುತ್ತೆ ಎಲ್ಲ ಮನುಷ್ಯನಲ್ಲೂ. ಒಂದು ಸ್ವಭಾವ ಏನಾಗುತ್ತೆ? ಪ್ರಧಾನವಾಗಿರುತ್ತೆ. ಇನ್ನು ಉಳಿದದ್ದು ಎರಡನೇದಾಗಿ ಒಂದು ಗೌಣವಾಗಿರುತ್ತೆ. ಅದು ಹೇಗೆ ಬರುತ್ತೆ ಅಂದ್ರೆ, ಈಗ ಒಂದನೇದು ಪ್ರಧಾನವಾಗಿದ್ದರೆ ಏಳನೇ ಸ್ವಭಾವ ಗೌಣವಾಗಿರುತ್ತೆ. ಒಂದು ವೇಳೆ ಏಳನೇ ಸ್ವಭಾವನೇ ಪ್ರಧಾನವಾಗಿದ್ರೆ ಒಂದನೇದು ಗೌಣವಾಗಿರುತ್ತೆ. ಎರಡನೇ ಸ್ವಭಾವ ಪ್ರಧಾನವಾಗಿದ್ದರೆ ಆರನೇದು ಗೌಣವಾಗಿರುತ್ತೆ. ಒಂದು ವೇಳೆ ಆರನೇ ಸ್ವಭಾವ ಪ್ರಧಾನವಾಗಿದ್ದರೆ ಎರಡನೇದು ಗೌಣವಾಗಿರುತ್ತೆ. ಗೌಣವಾಗಿರುತ್ತೆ ಅಂದ್ರೆ ಅವನಿಲ್ಲದೆ ಇದ್ದಾಗ ಇವನ್ ಕೆಲಸ ಮಾಡೋದು, ಸರಿನಾ? ಆ ಥರ ಈಗ ಮನೇಲಿ ಯಜಮಾನ ಯಾರಿರ್ತಾನೋ ಅವನ ನಿರ್ಧಾರ ತಗೊಂತಾನೆ, ಅವ್ರಿಲ್ಲದೆ ಇದ್ದಾಗ ಮನೆ ಯಜಮಾನಿ ನಿರ್ಧಾರ ಅಂತಾರಲ್ಲ, ಆ ರೀತಿಯಲ್ಲಿ ಈ ಮೂರನೇ ಶಾಖೆಯ ಸ್ವಭಾವ ಏನಿದೆಯೋ ಇದು ಪ್ರಧಾನವಾಗಿದ್ದರೆ ಐದನೇದು ಗೌಣವಾಗಿರುತ್ತೆ. ಒಂದು ವೇಳೆ ಐದನೇದೇ ಪ್ರಧಾನವಾಗಿದ್ದರೆ ಇದು ಗೌಣವಾಗಿರುತ್ತೆ. ಆ ದೃಷ್ಟಿಯಿಂದನೇ ಇಲ್ಲಿ ಒಬ್ಬೊಬ್ಬರಿಗೆ ಎರಡೆರಡು ಹಂಚಿರೋ ಉದ್ದೇಶ ಇದೆ. ನನಗೆ ಮೂರನೇದು ಐದನೇದು ಕೊಟ್ಟಿದ್ದಾರೆ, ಯಾಕೆಂದ್ರೆ ಇವೆರಡು ಕೂಡ ಸಹ ಸಂಬಂಧ ಇರುತ್ತೆ. ಮತ್ತೆ ಇದಿದೆಯಲ್ಲ ನಾಲ್ಕನೇದು, ಸರ್ ಬೆಳಗ್ಗೆನೇ ಹೇಳಿದ್ರು. ಈ ನಾಲ್ಕನೇದು ಏನು ಮಾಡುತ್ತೆ ಅಂದರೆ, ಇವರು ಒಂದನೇದ್ರ ಜೊತೆಗೂ ಒಂದು ಕಾಣುತ್ತೆ, ಎರಡನೇದಕ್ಕೂ ಒಂದು ಕಾಣುತ್ತೆ, ಮೂರನೇದಕ್ಕೂ ಒಂದು ಕಾಣುತ್ತೆ, ಐದನೇದಕ್ಕೂ ಒಂದು ಕಾಣುತ್ತೆ, ಆರನೇದಕ್ಕೂ ಒಂದು ಕಾಣುತ್ತೆ, ಏಳನೇದಕ್ಕೂ ಒಂದು ಕಾಣುತ್ತೆ. ನಾನು ಆಗಲೇ ಹೇಳಿದೆ, ಇದು ಮಾಯೆ, ಅಂತಃಕರಣ. ಅಂತಃಕರಣದ ಕೆಲಸ ಏನು? ಜೀವಾತ್ಮನಿಗೂ ದೇಹಾತ್ಮನಿಗೂ ಸಂಬಂಧವನ್ನ ಕಲ್ಪಿಸುವಂತ ಕೊಂಡಿ ಅಂತ ಹೇಳಿ. ಇದೆಲ್ಲ ಏನು? ದೇಹಾತ್ಮದ್ದು. ಇದೇನು? ಜೀವಾತ್ಮದ್ದು. ಇದರ ಮೂಲಕ ಅಲ್ಲಿ ಸಂಪರ್ಕ ಕೊಡೋದು. ಇದೆಲ್ಲ ಭೌತಿಕವಾಗಿರುವಂಥದ್ದು, ಬಹಿರ್ಮುಖವಾಗಿರುವಂಥದ್ದು. ಇದೆಲ್ಲ ಏನು? ಅಂತರ್ಮುಖವಾಗಿರುವಂಥದ್ದು, ಸಾಧನೆಗೆ, ಅಂತರ್ಮುಖ ಸಾಧನೆ. ಅದಕ್ಕೆ ಹೇಳುದು ಮೌನ, ಧ್ಯಾನ, ಧಾರಣ, ಧ್ಯಾನ, ಸಮಾಧಿ ಅನ್ನೋದಿದೆಯಲ್ಲ, ಅವು ಇಲ್ಲಿ ಬರ್ತವೆ ಬೇರೆ. ಅಂತರಂಗ ಸಾಧನೆ ಇದು. ಧಾರಣ ಅಂದ್ರೆ ಮನಸ್ಸನ್ನ ಏಕಾಗ್ರತೆಗೊಳಿಸುವಂಥದ್ದು. ಧ್ಯಾನ ಅಂತಂದ್ರೆ ವಿಷ್ಣುಗೆ ಅಂತ ಹೇಳಿದ್ರಾಗಲೇ, ಅಂದ್ರೆ ವಿಷ್ಣು ಯೋಗ ನಿದ್ರೆಯಲ್ಲಿರ್ತಾನೆ. ಯೋಗ ನಿದ್ರೆಯಲ್ಲಿ ಪ್ರೀತಿಯಿಂದ ನೋಡುವಂಥದ್ದು. ಅಂದ್ರೆ ಅವನಿಗೆ ವಿಷ್ಣುಗೆ ಪ್ರೇಮದಿಂದ ಏನಾಗುತ್ತೆ ಅಂದ್ರೆ ಕೋಟ್ಯಾನುಕೋಟಿ ಜೀವರಾಶಿಗಳನ್ನ ಏಕಕಾಲದಲ್ಲಿ ಪ್ರೀತಿಯಿಂದ ನೋಡ್ತಾ ಇರ್ತಾನಂತೆ. ಅಂತ ಒಂದು ಶಕ್ತಿ ವಿಷ್ಣುವಿಗಿದೆ ಅಂತ. ಆ ಧ್ಯಾನದ ಸ್ಥಿತಿನಲ್ಲಿ ನಾವು ಆ ರೀತಿ ಇರಬೇಕು ಅಂತ. ಕಣ್ಣು ಮುಚ್ಚಿದ್ರೂ ಕೂಡ ಎಲ್ಲ ಜೀವರುಗಳನ್ನು ಕೂಡ ನಾವು ಏಕಕಾಲದಲ್ಲಿ ನೋಡುವಂಥ ಒಂದು ಶಕ್ತಿ ಆ ಧ್ಯಾನದಿಂದ ಬರುತ್ತೆ. ಇಲ್ಲಿ ಮೂರನೇ ಶಾಖೆಯಲ್ಲಿ ಕ್ರಿಯೆ ಜೊತೆಗೆ ಸಮಾಧಿ ಸ್ಥಿತಿ, ಮನಸ್ಸು ಅಂದ್ರು. ಆಗಲೇ ಹೇಳಿದ್ರು ಮನಸ್ಸು. ಮನಸ್ಸಿನ ಕೆಲಸ ಏನು? ಆಲೋಚನೆ, ಸೃಷ್ಟಿ. ಮನಸ್ಸಿಂದ ತಾನೇ ಎಲ್ಲ. ಒಬ್ಬ ಮನುಷ್ಯನಿಗೆ ಒಂದು ದಿನಕ್ಕೆ 24 ಗಂಟೆಗೆ 80,000 ಆಲೋಚನೆಗಳು ಸುಳಿತಾ ಇರ್ತಾನೆ. 80,000, 80,000 ಆಲೋಚನೆಗಳು. ಈಗ ನಾವು ಸುಮ್ಮನೆ ಹಿಂಗೆ ಒಂದು ಸೆಕೆಂಡಿಗೆ ಎಷ್ಟು ಆಲೋಚನೆಗಳು ಬರ್ತವೆ ನಮಗೆ. ಎಷ್ಟೊತ್ತಿಗೆ ಮುಗೀತ ಕ್ಲಾಸ್ ಅನ್ಸುತ್ತೆ ಒಂದ್ಸರಿ, ಮುಗಿದ ತಕ್ಷಣ ತಿಂಡಿ ಬಂದ್ರೆ ಸಾಕು ಅನ್ಸುತ್ತೆ, ತಿಂಡಿ ಚೆನ್ನಾಗಿರುತ್ತಾ ಹೆಂಗೋ ಅನ್ಸುತ್ತೆ. ಅಲ್ಲ, ಮನ್ಸಿಗೆ ಅನ್ಸೋದು ಅಲ್ವರ, ಹೆಂಗಿರುತ್ತ ಏನ್ ಕತೆಯೋ, ಕೈ ತೊಳೆಯಕ್ಕೆ ನೀರಿಟ್ಟವ್ರ ಇಲ್ವೋ, ಆಮೇಲೆ ನೀರು ಇಲ್ಲೇ ಕುಡ್ದೆ ಏನಾಗುತ್ತಾ ಮನೆಗೆ ಹೋಗೋಕೆ, ಆ ಏನ್ ಹಿಂಗೆ ಆಲೋಚನೆಗಳು ಮನುಷ್ಯನಿಗೆ ಬರ್ತಾನೆ ಇರುತ್ತೆ. ಹೋಗೋಗ ಹೆಂಗ್ ಹೋಗೋದು, ಯಾರ ಜೊತೆ ಹೋಗೋದು, ಚಪ್ಪಲಿ ಇದಾವೋ ಇಲ್ವೋ ನೋಡಿ, ಇಲ್ಲಿ ಕೂತಿದ್ದೀವಿ ಸತ್ಸಂಗದಲ್ಲಿ, ಚಪ್ಪಲಿ ಬರ್ತವೆ, ಏನೆಲ್ಲ ಆಲೋಚನೆಗಳು ಬರ್ತಾ ಇರ್ತವೆ ಒಂದು ಮನುಷ್ಯನಿಗೆ. ಇದೇ ಆಲೋಚನೆ. ಧ್ಯಾನ ಮಾಡ್ತಾ ಮಾಡ್ತಾ ಮನುಷ್ಯನಿಗೆ ಏನಾಗುತ್ತೆ ಅಂದ್ರೆ ಈ ಆಲೋಚನೆಗಳ ಸಂಖ್ಯೆ ಕಡಿಮೆ ಆಗ್ಬೇಕು, ಇಳಿಮುಖ ಆಗ್ಬೇಕು. 80,000 ಆಲೋಚನೆ ಇದ್ದಾಗ ಏನಾಗುತ್ತೆ, ECG ಮಾಡಿಸಿದಾಗ ಹಿಂಗೆ ಓಡ್ತಾ ಇರ್ತಲ್ಲ, ಆ ರೀತಿ ಇರುತ್ತೆ ಮನಸ್ಸಿನ ಕೆಲಸ. ಅದು ಸರಾಗವಾಗಿ ನೀರಿನ ಮೇಲ್ಮೈ, ತಿಳಿ ನೀರಿನ ಮೇಲ್ಮೈ ಇದ್ದಂಗಿರ್ಬೇಕು, ಆ ರೀತಿ ಬರಬೇಕು ಧ್ಯಾನ ಮಾಡುವಾಗ. ಅಂಥ ಒಂದು ಸ್ಥಿತಿಯನ್ನು ತಲುಪಬೇಕು ನಮ್ಗೆ. ಕಣ್ಣು ಮುಚ್ಚಿ ಧ್ಯಾನ ಮಾಡ್ತಂದಂಗೆ ನಮ್ಗೆ ಯಾರು ಆಗವೋ ಆಗಲ್ವೋ ಅವನೇ ನೆನಪಿಗೆ ಬಂದ್ಬಿಡ್ತಾನೆ.
ಅಲ್ವಾ? ಧ್ಯಾನಕ್ಕೆ ಕೂತ್ಕೊಂಡ ತಕ್ಷಣ ನಮ್ಗೆ ಆಗದೇ ಇರವೇ ನೆನಪುಗಳು. ಅವು ಬಂದು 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 ಹೋಗ್ಬೇಕಂತೆ ಹೊರತು ಹಂಗೆ ನಿಷ್ಕ್ರಿಯ ಮಾಡೋಕ್ಕಾಗಲ್ಲ. ಏಕೆಂದರೆ ಮೊಬೈಲ್ನಲ್ಲಿ ಈಗ ಸ್ಟೋರೇಜ್ ಆಗ್ಬಿಟ್ಟಿದೆ. ಅದು ಆನ್ ಮಾಡಿದಾಗ ಅದು ಬರ್ತಾ ಇರುತ್ತಲ್ಲ, ಅಲ್ವರ? ಸ್ಟೋರೇಜ್ ಆಗಿರುತ್ತೆ ಮೊಬೈಲ್ನಲ್ಲಿ. ಆನ್ ಮಾಡಿದ ತಕ್ಷಣ ಅದು ವಿಷಯ ಬರುತ್ತೆ. ಹಂಗೆ ನೀವು ಬರ್ಬೇಡ ಹೋಗು ಅಂದ್ರೆ ಹೆಂಗೆ ಹೋಗುತ್ತದು? ಸ್ಟೋರೇಜ್ ಮಾಡಿದೀವಲ್ಲ, ಹಂಗೇನೆ ನಮಗೂ ಈಗ 50 ವರ್ಷ 60 ವರ್ಷ ವಯಸ್ಸಾಗೈತೆ, 45 ವರ್ಷ ವಯಸ್ಸಾಯ್ತು ಅಂದರೆ ಅಷ್ಟು ಅನುಭವಗಳ ಸಾರ ಇಲ್ಲೈತೆ, ಮನಸ್ಸಲ್ಲೆಲ್ಲ ಸ್ಟೋರೇಜ್ ಆಗೈತೆ. ಸುಮ್ಮನೆ ಹೋಗೋದು ಹೆಂಗೆ ಹೋಗುತ್ತೆ? ಐತಲ್ಲ ಅಲ್ಲಿ. ಮನುಷ್ಯನ ಮನಸ್ಸು ಹೇಗೆ ಕೆಲಸ ಮಾಡುತ್ತೆ ಅಂದರೆ, ಸುಮ್ಮನೆ ಜೋರಾಗಿ ಮನೆಯಲ್ಲಿ ನೀರು ಕೊಡೋದು ಸ್ವಲ್ಪ ಲೇಟ್ ಆದಾಗ ಇಷ್ಟೊತ್ತು ಬೇಕಾ ನೀರು ತಂದು ಕೊಡೋಕ್ಕೆ ಅಂತ ನಾವು ಇಷ್ಟಂದರೆ ಆ ಮನಸ್ಸಿನಲ್ಲಿ ಆಗುವಂಥ ಗಾಯ ಯಾರಿಗೆ? ಅವರಿಗೆಲ್ಲ, ಕೇಳಿಸ್ಕೊಂಡವ್ರಿಗೆಲ್ಲ. ಒಂದನಿಗೆ 2.5 ದಿನ ಬೇಕು ಕನಿಷ್ಠ ಮಾಯಕ್ಕೆ. ಒಂದು ಸಣ್ಣ ಸಿಡುಕು, ಒಂದು ಸಣ್ಣ ಸಿಡುಕು ಅಷ್ಟೇ, ಗೊತ್ತಾಯ್ತಾ? ಒಂದು ಸಣ್ಣ ಸಿಡುಕು ಆ ಮನಸ್ಸಿನ ಗಾಯ ಮಾಯೋದಕ್ಕೆ ಕನಿಷ್ಠ 2.5-3 ದಿನ ಬೇಕು. ಅದಕ್ಕೆ ಮತ್ತೆ ಯಾರಾದರೂ ನಮಗೇನಾದರೂ ಕೆಡುಕನ್ನು ಮಾಡ್ತಿರ್ತಾರೆ, ಮಾಡಿದ್ದಾರೆ ಅಂದರೆ ಅವನು ಇನ್ನು 15 ವರ್ಷ ಆದರೂ ಕೂಡ ಎದುರು ಸಿಕ್ಕಿದ ನೆನಪಾಗ್ತಾನೆ, ಇವನು ಮಾಡಿದ ನೆನಪಾಗುತ್ತೆ. ಯಾಕೆಂದ್ರೆ ಇಲ್ಲಿ ಕೂತೈತಿ, ಅದು ಗಾಯ ಸಣ್ಣ ಗಾಯ ಅಲ್ಲ, ಎಷ್ಟಪ್ಪ ಉಣ್ಣಾಕಿ ಕೂತೈತಿ ಒಳಗೆ ಮನಸ್ಸಿನಲ್ಲಿ. ಅದಕ್ಕೇನೆ ಮನಸ್ಸಿನ ಒಂದು ವಿಸ್ತಾರ ಜಾಸ್ತಿ, ಅದು ಬಹಳ ಸೂಕ್ಷ್ಮವಾಗಿರುವಂಥದ್ದು. ಸ್ಥೂಲ ದೇಹ ಸಾಂದ್ರತೆಯಿಂದ ಕೂಡಿರುವಂಥದ್ದು. ಇದ್ರ ಶಕ್ತಿ ಎಷ್ಟು? ಇಷ್ಟೇ ಜಾಗ. ಹಾಗೆಯೇ ಮನಸ್ಸಿಂದ ಏನಾಗುತ್ತೆ? ವಿಶಾಲವಾಗ್ತಾ ಹೋಗುತ್ತೆ. ಅದಕ್ಕೇನೆ ಮನುಷ್ಯನಲ್ಲಿ ಸ್ಥೂಲ ದೇಹ ನಾವು ಯೋಗ, ಧ್ಯಾನ, ಪ್ರಾಣಾಯಾಮ ಇವನ್ನು ಮಾಡಿ ಸ್ಥೂಲ ದೇಹ ಪರಿಶುದ್ಧತೆಯಿಂದ ಇಟ್ಕೊಳ್ಬೋದು. ಆಹಾರ, ನಮ್ಮ ವಿಹಾರ, ಬೆಳಿಗ್ಗೆ ಎದ್ದು ದೇವರ ನಾಮಗಳನ್ನು ಹೇಳೋವಂಥದ್ದು, ಕೇಳೋವಂಥದ್ದು ಅಂಥವನ್ನು ಮಾಡ್ತಾ ಇದ್ದೀವಿ. ಆಸೆಗಳನ್ನು ಕಡಿಮೆ ಮಾಡ್ಕೋಬೇಕು ನಾವು ಬರ್ತಾ ಬರ್ತಾ. ಯಾಕೆ ಬೇಕು? ಎಂದಿದ್ರು ಹೋಗುವಂಥ ದೇಹ ಅಂತ ಗೊತ್ತು ನಮಗೆ, ಎಂದಿದ್ರು ಕೂಡ ಹೋಗುವಂಥದ್ದು. ಆಸೆಗಳು ಮನುಷ್ಯನಿಗೆ. ಒಂದು ನೆಕ್ಲೆಸ್ ಇದ್ರೆ ಸಾಕಾಗಲ್ಲ, ಮೊಮ್ಮಗಳ ಮದುವೆಗೆ ಇನ್ನೊಂದು ಮಾಡಿಸ್ಲೇಬೇಕು. ನೋಡಿ ಹೇಗಿರುತ್ತೆ ಆಸೆಯನ್ನು. ಈ ಆಸೆಗಳು ಕಡಿಮೆ ಆಗಬೇಕು. ಆಸೆಗಳು ಕಡಿಮೆ ಆಗಲಿಲ್ಲ ಅಂದರೆ ಮರಣಾನಂತರದ ಜೀವನದಲ್ಲಿ ಅವನು ಆಸೆಗಳನ್ನು, ಈಗ ನಮಗೆ ಎಷ್ಟು ಆಸೆಗಳು ಬರ್ತಾವ ಅದ್ರಲ್ಲಿ ಎಲ್ಲವನ್ನು ನೆರವೇರಿಸೋಕೆ ಸಾಧ್ಯನಾ ನಮಗೆ? ಕೆಲವೇ ಆಸೆಗಳು ಮಾತ್ರ ನೆರವೇರ್ತಾವೆ ಅಷ್ಟೇ. ಇನ್ನು ಉಳಿದಿದ್ದು ಏನಾಗುತ್ತೆ? ಹೋಗಲ್ಲ, ಮನಸ್ಸಲ್ಲಿ ಸ್ಟೋರೇಜ್ ಆಗಿರುತ್ತೆ.
ಮರಣಾನಂತರದ ಜೀವನದಲ್ಲಿ ಅವನು ಆಸೆಗಳಲ್ಲೇ ಕೊರಗ್ತಾ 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 ಅಲ್ಲೂ ಮರಣ ಹೊಂದುತ್ತಾನೆ. ಮತ್ತೆ ಮನೋದೇಹದಲ್ಲಿ, ಮತ್ತೆ ಆ ಕಾಮದೇಹದಲ್ಲಿ ಮರಣ ಹೊಂದಿದ ಮೇಲೆ ಮನೋದೇಹದಲ್ಲಿ ಏನಾಗುತ್ತೆ? ಆಲೋಚನೆಗಳು 80,000 ಆಲೋಚನೆ ಅನ್ನಲ್ಲ ಒಂದು ದಿನಕ್ಕೆ. 50 ವರ್ಷ ವಯಸ್ಸಾಯ್ತು ಅಂದ್ರೆ 50 ವರ್ಷಕ್ಕೆ ಎಷ್ಟು ಆಲೋಚನೆಗಳಾದವು ನಾವು ಲೆಕ್ಕ ಹಾಕೊಳ್ಳೋಣ. ಅದಕ್ಕೇನೆ ಮೌನವಾಗಿ ಕೂತ್ಕೊಳ್ಳಿ, ಆಲೋಚನೆಗಳು ಕಡಿಮೆ ಆಗುತ್ತೆ. ಅವಾಗ ಪ್ರಕೃತಿ ವೀಕ್ಷಣೆ ಮಾಡಿ, ಹಸಿರು ಗಿಡವನ್ನು ಎಲೆಯನ್ನು ನೋಡ್ತಾ ಇರಿ. ಅದನ್ನ ನೋಡಬೇಕೇ ಹೊರತು ಏನು ಅಂದ್ಕೋಬಾರ್ದು. ಚೆನ್ನಾಗಿದೆ ಅಂದ್ಕೊಂಡ್ರು ಒಂದು ಆಲೋಚನೆ ಬಂತು, ಚೆನ್ನಾಗಿಲ್ಲ ಅಂದ್ಕೊಂಡ್ರು ಒಂದು ಆಲೋಚನೆ ಬಂತು. ಅದಕ್ಕೇನೆ ಅಂತ ಒಂದು ಸ್ಥಿತಿಯನ್ನು ಸ್ಥಿತ ಪ್ರಜ್ಞಾ ಅಂತ. ಸುಮ್ಮನೆ ನೋಡ್ಬೇಕಷ್ಟೆ, ಸುಮ್ಮನೆ ನೋಡುವುದು, ಏನು ಅಂದ್ಕೋಬಾರ್ದು. ಚೆನ್ನಾಗೈತೆ ಅಂದ್ಕೊಂಡ್ರು ಎಡವಟ್ಟು, ಚೆನ್ನಾಗಿಲ್ಲ ಅಂದ್ಕೊಂಡ್ರು ಎಡವಟ್ಟು, ಸುಮ್ಮನೆ ನೋಡ್ಬೇಕಷ್ಟೆ. ಹಾಗಿದ್ರೆ ಮಾತ್ರ ಆಲೋಚನೆಗಳು ಕಡಿಮೆ ಆಗ್ತಾ ಬರ್ತವೆ. ಆವಾಗ ಮನೋದೇಹದಲ್ಲಿ ನಾವು ಅಲ್ಲೂ ಕೂಡ ಸುಖವಾಗಿರ್ಬೋದು ಅಂತ. ಆ ರೀತಿ ನಮ್ಮ ಜೀವನ ಇರಬೇಕೆ ಹೊರತು ತುಂಬ ಆಸೆಗಳನ್ನು ಹೊತ್ತುಕೊಂಡು ತುಂಬ ಆಲೋಚನೆಗಳನ್ನ ಮಾಡಿಕೊಂಡು ಒದ್ದಾಡಕ್ಕೆ ಹೋಗಬಾರ್ದು. ಆವಾಗಲೇ ನಮಗೆ BP, sugar ಇಂಥವೆಲ್ಲ ಸ್ಟಾರ್ಟ್ ಆಗೋದು ಯಾಕೆಂದರೆ ಈ ಕಾರಣ. ಮೌನವಾಗಿರಿ. ಹಿಂದಿನ ಕಾಲದಲ್ಲಿ ಜನ ಇರ್ತಿದ್ರಲ್ಲ ಜನಗಳು, ಅವರೆಲ್ಲಾರು ಹೋಗ್ಬೇಕಾದ್ರೆ ಏನು ಮಾಡೋರು? ಒಂದು ಏನ ಎಲ್ಲಾದ್ರೂ ಹೋಗ್ಬೇಕಾದ್ರೆ ಹೆಗಲ ಮೇಲೆ ಒಂದು ಶಾಲ್ ಹಾಕ್ಕೊಂಡು ಹೋಗೋರು, ವಯಸ್ಸಾಗಿರೋರು. ಒಂದು ಛತ್ರಿ ಇಟ್ಕೊಂಡು ಹೋಗೋರು ಅಷ್ಟೇನೆ. ಯಾಕೆಂದ್ರೆ ಕಾಲ್ನಡಿಗೆ ನಡ್ಕೊಂಡೇ ಹೋಗ್ತಾ ಇದ್ದಿದ್ದು, ಛತ್ರಿ ಇಟ್ಕೊಂಡು ಆರಾಮಾಗಿ ಹೋಗೋರು. ಯಾರ್ದಾರು ಮನೇಲಿ ಹೋಗಿ ಹಾಲ್ಟ್ ಆದ್ರೆ ಏನ್ ಮಾಡೋರು? ತಗೊಂಡೋಗಿ ಶಾಲ್ನ ಒದ್ಕೊಳೋರು. ಅಲ್ಲಿ ಹೋಗಿರೋ ಮನೇಲಿ ಹಿಂಸೆ ಕೊಡ್ತಿರ್ಲಿಲ್ಲ. ಈಗ ನಮಗೆ ಹಂಗಿಲ್ಲ. ನಮ್ಮ ಸ್ಥಿತಿ ಇವಾಗ ಹೆಂಗಾಗಿದೆ? ಒಂದೇ ದಿನ 3-4 ಮದುವೆ ಅಟೆಂಡ್ ಮಾಡ್ತೀವಿ. ಅಲ್ಲೂ ಊಟ ಮಾಡಲ್ಲ, ಅಲ್ಲೂ ಊಟ ಮಾಡಲ್ಲ, ಅಲ್ಲೂ ಊಟ ಮಾಡಲ್ಲ. ಸಾಲು ಶುಗರ್ ಬೇರೆಯಾ, ಹೌದಲ್ಲರ? ಶುಗರ್ ಬೇರೆಯಾ? 3 ಮದುವೆನೂ ಇವತ್ತೇ ಅಟೆಂಡ್ ಮಾಡ್ಬೇಕು. ಅವರು ಬೇಕಾದ್ರೆ, ಇವರು ಬೇಕಾದ್ರೆ, ಇವರು ಬೇಕಾದ್ರೆ. ಇಂಥ ಸ್ಥಿತಿಲಿ ಎಲ್ಲಿ ಹೆಂಗೆ ಅವನು ನೆಮ್ಮದಿಯಾಗಿರಕ್ಕೆ ಸಾಧ್ಯ ಮನುಷ್ಯ? ಇಂಥ ಒಂದು ಜೀವನದ ಪದ್ಧತಿ ನಮ್ದು. ಅಲ್ಲಿ ಹೋಗಿ 3 ಮದುವೆಗಳು ಅಟೆಂಡ್ ಮಾಡ್ಕೊಂಡು ಎಲ್ಲೂ ನೆಮ್ಮದಿಯಾಗಿ ಊಟ ಮಾಡಲ್ಲ, ಬರೋದು ಮನೆ. ಅವರು ಹಿಂದಿನ ಕಾಲದಲ್ಲಿ ಎಷ್ಟು ಪ್ರೀತಿ ಇತ್ತು ಅಂದ್ರೆ, ಯಾರಾದ್ರೂ ಮನೆಗೆ ನೆಂಟರು ಬಂದ್ರೆ ನಾಳೆ ಬೆಳಿಗ್ಗೆ ಹೋಗ್ಬೇಡಿ ಅಂತ ಬ್ಯಾಗ್ ಬಚ್ಚಿಡೋರು.
ಬಸ್ಸು ಹೋಯ್ತು ಅನ್ನೋರು ಸುಮ್ಮನೆ ಹೋಗಿರ್ತಿರ್ಲಿಲ್ಲ, ಇರ್ಲಿ ಅನ್ನೋ ಉದ್ದೇಶ. ಈಗ ನಾವೇನ್ ಮಾಡ್ತೀವಿ, ಅಂಕಲ್ ಬ್ಯಾಗ್ ಇಲ್ಲೇ ಐತೆ ಅಂತೀವಿ, ನಾವು ಮೊದ್ಲು ಕೊಡ್ತೀವಿ, ಯಾಕೆ ಜಲ್ದಿ ಹೋಗಪ್ಪ, ಹೌದ್ ತಾನೆ, ಬ್ಯಾಗ್ ಇಲ್ಲೇ ಇದೆ ನಿಮ್ದು. ಬಸ್ಸಿನ ಟೈಮ್ ಟೇಬಲ್ ಮಧ್ಯೆ ಹೇಳ್ತೀವಿ, ಬೆಳಗ್ಗೆ ತಿಂಡಿ ಟೈಮಲ್ಲೇ 10:15 ಒಂದಿದೆ, 11 ಗಂಟೆಗೆ ಒಂದಿದೆ, 11:30 ಒಂದಿದೆ ಬಸ್ಸು, ನಿನಗೆ ಯಾವ್ದು ಅನುಕೂಲ ಆಗುತ್ತೋ ಅದಕ್ಕೆ ತಿಂಡಿ ತಿಂದು ಹೊರಡು. ನನ್ನ ಮಗ ಇದ್ದಾನೆ, ಮೂರನೇ ಮಗ, ಅವನು ಫ್ರೀ ಇದ್ದಾನೆ, ಅವನು ಬೇಕಾದ್ರೆ ಮೆಜೆಸ್ಟಿಕ್ ಬಿಟ್ಟು ಬರ್ತಾನೆ ನಿನ್ನ. ನೋಡ್ರಿ ಎಂಥ ಸ್ಥಿತಿ, ಇಂಥ ಒಂದು ಸ್ಥಿತಿಯಲ್ಲಿದ್ದೀವಿ. ಇದೆಲ್ಲದೂ ಕೂಡ ನಾವು ಇವ್ರ ನಡುವೆ ಬದುಕಬೇಕು, ಸಂತೋಷವಾಗಿ ಬದುಕಬೇಕು ಅಂದರೆ ನಮ್ಮ ಸಹಜೀವರು ಏನಿದಾರೋ, ನಮ್ಮ ಮನೆ ಕುಟುಂಬದ ಸದಸ್ಯರಿರ್ಬೋದು, ಅಥವಾ ನಾವು ಕಚೇರಿಗಳಲ್ಲಿ ಕೆಲಸ ಮಾಡುವಂಥ ಕಚೇರಿಗಳಲ್ಲಿರುವಂಥ ಸಹೋದ್ಯೋಗಿಗಳಿರ್ಬೋದು, ಅವ್ರ ಜೊತೆಯಲ್ಲಿ ಅವರ ಸ್ವಭಾವಗಳನ್ನು ಅರ್ಥ ಮಾಡ್ಕೊಳ್ಳೋದು. ತ್ಯಾಗರಾಜ್ ಶೆಟ್ಟರು ಸಾಮಾನ್ಯಕ್ಕೆ ಹೆಸರು ಕೇಳಿದ್ದೀರಾ, ನೋಡಿದ್ದೀರಾ? ಧಾರವಾಡದವ್ರು ತ್ಯಾಗರಾಜ್ ಶೆಟ್ಟರು ತಿಪಟೂರಿಗೆ ಒಂದ್ಸಲಿ ಬಂದಿದ್ರು. ಅವ್ರ ಜೊತೆಯಲ್ಲಿ ಇನ್ನೊಬ್ಬರು ಅಂಗಡಿ ಸರ್ ಬಂದಿದ್ರು, ಆತ್ಮೀಯರು ಇಬ್ಬರುವೆ. ಅಲ್ಲಿ ನೂಕ ಗಾಡಿನಲ್ಲಿ ಬೆಂಡೆಕಾಯಿ ತುಂಬ ಚೆನ್ನಾಗಿತ್ತು. ಇವ್ರೇನು ಮಾಡಿದ್ರು, ಅರ್ಧ ಕೆಜಿ ಬೆಂಡೆಕಾಯಿ ತಗೊಂಡ್ರು. ಯಾರು? ತ್ಯಾಗರಾಜ್ ಶೆಟ್ಟರು. ಅವ್ರ ಜೊತೆಲಿದ್ದರು ಏನು ಮಾಡಿದ್ರು ಅಂದರೆ, ತ್ಯಾಗರಾಜ್ ಶೆಟ್ಟರು ಪ್ರೀತಿ ಗಳಿಸೋಕ್ಕೋಸ್ಕರವ ನೌಕಾ ಗಾಡಿನಲ್ಲಿ ಅರ್ಧ ಕೆಜಿ ತಾಂಡಿರಲ್ಲ ಬೆಂಡೆಕಾಯಿ, ದುಡ್ಡೆಲ್ಲ ಕೊಟ್ಟು ಅರ್ಧ ಕೆಜಿ ತಾಂಡಿದ್ದು, ಇನ್ನು ಕೈ ಹಾಕಿ ಒಂದು 4 ಬೆಂಡೆಕಾಯಿ ತಾಂಡು ಪಟ್ ಅಂತ ತ್ಯಾಗರಾಜ್ ಶೆಟ್ಟರು ಬ್ಯಾಗ್ ಹಾಕಿದ್ರು. ಯಾಕೆಂದ್ರೆ ತ್ಯಾಗರಾಜ್ ಶೆಟ್ಟರು ಪ್ರೀತಿ ಗಳಿಸ್ಬೇಕು ಅಂತ ಇವ್ರ ಉದ್ದೇಶ. ತುಂಬ ಖುಷಿ ಆಯಿತು. ಹಾಕಿದೆ, ಇನ್ನೂ 4 ಬೆಂಡೆಕಾಯಿ ತಗೊಂಡು ಹಾಕ್ತೀನಿ ನಿಮಗೆ ಅಂದರು. ಇವ್ರು ಏನು ಮಾಡಿದ್ರು ಗೊತ್ತಾ, ಅಯ್ಯೋ ದುಡ್ಡು ಕೊಟ್ಟಿದ್ವಿ, ಕೊಟ್ಟಿರೋದು ಕರೆಕ್ಟಾಗಿ ಕೊಟ್ಟವನೆ, ಮತ್ತೆ ಯಾಕಪ್ಪ ನನಗೆ ಕರ್ಮ ವರಿಷ್ಠೆ ಅಂದ್ಬಿಟ್ಟು ಎಷ್ಟು ಹಾಕಿದೆ ಅದು, ಒಂದು 6 ಹಾಕಿದ್ರಂತೆ. 6 ಮುಖ್ಯಂದ್ರೆ ಮತ್ತೆ ವಾಪಸ್ ಹಾಕಿದ್ರು. ಯಾಕೆಂದ್ರೆ ಆ ಕರ್ಮ ನನಗೆ ಯಾಕಪ್ಪ ಹೋಲಿಸ್ತೀಯ? ನಾವು ಹಂಗೆ ಮಾಡ್ತೀವ? ಹಳ್ಳಿಯಿಂದ ಹೊತ್ಕೊಂಬಂದಿರ್ತಾನೆ, ಎಷ್ಟು ದೂರದಿಂದ ಹೊತ್ಕೊಂಬರ್ತಾನೆ, ಮನೆ ತಕ್ಕ ತಂದು ಕೊಡ್ತಾನೆ, ಅವನಿಗೆ ಸಿಗೋದೇ ಕಡಿಮೆ ಅಂದ್ರೆ ನಾವು ಅದಕ್ಕೆ ಚೌಕಾಸಿ, ಎಷ್ಟು ಚೌಕಾಸಿ ಮಾಡ್ತೀವಿ. ಅವನು 10 ರೂಪಾಯಿ ಕೊತ್ತಂಬರಿ ಸೊಪ್ಪು ಅಂದರೆ 10 ರೂಪಾಯಿ ಎರಡು ಕೊಡ್ತೀಯಾ ನಾವು. ಇಂಥ ಒಂದು ಸ್ಥಿತಿ ಜೀವನ ನಮ್ಮ. ಅದಕ್ಕೆ ನಮಗೇನಾಗುತ್ತೆ, ಆಲೋಚನೆಗಳಲ್ಲಿ ವ್ಯತ್ಯಾಸ ಆಗುತ್ತೆ, ಆಸೆಗಳಲ್ಲಿ ವ್ಯತ್ಯಾಸ ಆಗುತ್ತೆ, ಭಾವನೆಗಳಲ್ಲಿ ವ್ಯತ್ಯಾಸ ಆಗುತ್ತೆ. ಒಬ್ರನ್ನೊಬ್ರು ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳ್ಳದೆ ಇರೋಂಥ ಒಂದು ಸ್ಥಿತಿ. ಇಂಥ ಒಂದು ಸ್ಥಿತಿಯಲ್ಲಿ ನಾವು ಬದುಕ್ತಾ ಇದ್ದಾಗ ಏನಾಗುತ್ತೆ, ನಮ್ಮ ಬದುಕು ಕರಾಳವಾಗುತ್ತೆ, ನಿರಾಳ ಆಗಲ್ಲ.
ಇಂಥ ಒಂದು ಸ್ಥಿತಿ. ಆ ದೃಷ್ಟಿಯಿಂದ ನಾವು ಸತ್ಸಂಗಕ್ಕೆ ಬರೋರು ವಯೋವೃದ್ಧರು ಅಥವಾ ಧ್ಯಾನ ವೃದ್ಧರು, ದೊಡ್ಡವರಿದ್ದೀವಿ ನಾವೆಲ್ಲರೂ. ನಮ್ಮ ಮನೆಯಲ್ಲಿ ಮೊಮ್ಮಕ್ಕಳ ಜೊತೆ ಮಕ್ಕಳ ಜೊತೆಯಲ್ಲಿ ತುಂಬ ಪ್ರೀತಿಯಿಂದ ಇರಬೇಕು, ಪ್ರೀತಿಯಿಂದ ಕಾಣಬೇಕು. ಯಾರನ್ನು ಕೂಡ ಮನಸ್ಸನ್ನು ಸಾಧ್ಯವಾದಷ್ಟು ನೋಯಿಸದಂತೆ ಇರೋದಕ್ಕೆ ಪ್ರಯತ್ನವನ್ನು ಮಾಡಬೇಕು. ಹೌದಲ್ವಾ? ನೋಯಿಸದಂತೆ ಇರೋದಕ್ಕೆ ಪ್ರಯತ್ನ ಮಾಡಬೇಕು. ಆವಾಗ ನಮ್ಮ ಜೀವನ ಚೆನ್ನಾಗಿರುತ್ತೆ. ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ ನೋಡಿ. ಇವರು ತಿಪಟೂರಿನಲ್ಲಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಪ್ರಾಂಶುಪಾಲರಾಗಿದ್ದಾರೆ. ನಿನ್ನೆ ಅಲ್ವಾ ಕಾರ್ಯಕ್ರಮ ಆಗಿದ್ದು? ಮೊನ್ನೆ ನಿನ್ನೆ ಒಂದು ಕಾರ್ಯಕ್ರಮ ಆಯಿತು, ಶಾಲಾ ವಾರ್ಷಿಕೋತ್ಸವ. ಅಲ್ಲಿ ಇದ್ದಂಥ ಪ್ರಾಧ್ಯಾಪಕರು ಬೇರೆ ಬೇರೆ ಎಲ್ಲ ಮಾತಾಡ್ತಾ ಇದ್ರು. ಇಷ್ಟು ವರ್ಷದ ಇತಿಹಾಸದಲ್ಲಿ ಇವಾಗಲೇ ಮೊದಲು ಇಷ್ಟು ಚೆನ್ನಾಗಿ ನಡೆದಿರೋ ಕಾರ್ಯಕ್ರಮ ಅಂತಂದು. ಇದಕ್ಕೆ ಕಾರಣ ಏನು ಅಂತಂದರೆ ಆ ಪ್ರೇಮದ ಭಾವನೆ, ಆ ಸ್ನೇಹಿತರು ಸಹ ಪ್ರಾಧ್ಯಾಪಕರಿರಲ್ಲ, ಅವ್ರ ಜೊತೆಯಲ್ಲಿರುವಂಥ ಒಂದು ಒಡನಾಟ ಆ ರೀತಿ ಇದೆ. ಯಾರಿಗೂ ಸ್ಟ್ರಿಕ್ಟ್ ಮಾಡಲ್ಲ, ಏಯ್ ಟೈಮ್ ಎಷ್ಟ್ರಿ ಹಂಗೆಲ್ಲ ಕೇಳಕ್ ಹೋಗಲ್ಲ, ಪ್ರೀತಿಯಿಂದನೇ ಜೊತೆಯಲ್ಲಿ ಮಾತಾಡ್ತಾರೆ. ತಿಂಡಿ ತಿಂದು ಬಂದಿಲ್ವಾ? ಫಸ್ಟು ಬಂದ ತಕ್ಷಣ ನಾನು ಕೂಡ ಹೆಡ್ ಮಾಸ್ಟರ್ ಆಗಿದ್ದೆ ಒಂದು ಶಾಲೆಯಲ್ಲಿ, ಆವಾಗ ನಾನು ಕೂಡ ಮಾಡ್ತಾ ಇದ್ದೆ. ಈಗಲೂ ನಮ್ಮ ಆಫೀಸ್ನಲ್ಲಿ ನಾನು ಮೊದಲು ಹೋದರೆ ಆ ಡಿ ಗ್ರೂಪ್ನಲ್ಲಿ ವಿಚಾರಿಸ್ತೀನಿ, ತಿಂಡಿ ತಿಂದಿದ್ಯಾ ಅಂತ. ತಿಂಡಿ ತಿಂದು ಬಂದಿಲ್ಲ ಅಂದರೆ ಒಂದು 20 ರೂಪಾಯಿ ಕೊಟ್ಟು ಕಳಿಸ್ತೀನಿ ಅಥವಾ 30 ರೂಪಾಯಿ ಕೊಟ್ಟು ಕಳಿಸ್ತೀನಿ. ಅವನು ಏನು ಮಾಡ್ತಾನೆ ಅಂದರೆ ನನಗೆ ಕೊಟ್ಟಂಥ ಗೌರವವನ್ನು ಯಾರಿಗೂ ಕೊಡಲ್ಲ. ಯಾಕೆಂದ್ರೆ ನಾನು ದುಡ್ಡು ಕೊಟ್ಟು ಆ ಥರ ಮಾಡಿದ್ದೀನಿ ಅಂತಲ್ಲ, ಅವನ ತಿಂಡಿ ತಿಂದಿಯಾ ಅಂತ ವಿಚಾರಿಸ್ತೀನಲ್ಲ. ಅವನು ಅಳ್ತಾ ಹೇಳ್ತಾನೆ, ಸಾರ್ ಇಷ್ಟು ವರ್ಷದಲ್ಲಿ ಯಾರೂ ನಾನು ವಿಚಾರಿಸಿಲ್ಲ, ನಮ್ಮ ಮನೇಲೇ ತಿಂಡಿ ತಿಂದಿಯಾ ಅಂತ ವಿಚಾರಿಸಲ್ಲ. ಅದಕ್ಕೆ ಪ್ರೀತಿಯಿಂದ ನಡ್ಕೋಬೇಕು ನಿಜವಾಗ್ಲೂ ಕೂಡ ನಾವು ಜನಗಳ ಜೊತೆ. ಒಂದು ಧರ್ಮಸ್ಥಳ ಸಂಘದಲ್ಲಿ ಮದ್ಯವರ್ಜನ ಶಿಬಿರ ಅಂತ ಮಾಡ್ತಾರೆ. ಏನು ಕುಡಿಯೋದು ಬಿಡೋದು, ಬಿಡಿಸೋದು. ಅಲ್ಲಿಗೆ ಪ್ರತಿದಿನ ಬೆಳಗ್ಗೆ 7 ಗಂಟೆಗೆ ನಾನು ಒಂದು ಕ್ಲಾಸ್ ಇತ್ತು, 1 ಅವರ್ ದಿನ. ಆ ಕ್ಲಾಸ್ಗೆ ಹೋದಾಗ ಏನಾಯ್ತು ಅಂದರೆ, ಮೊದಲನೇ ದಿನ ಹೋದಾಗ ಒಪ್ಕೊಂಬಿಟ್ಟೆ ಹೋಗ್ಬಿಟ್ಟಿದ್ದೀನಿ. ಅಲ್ಲಿ ಹುಡ್ಕಾಡ್ಬೇಕು ಎಲ್ಲಿದ್ದಾರೆ ಶಿಬಿರಾರ್ಥಿಗಳು ಅಂತ. ಯಾಕೆಂದ್ರೆ ಎಲ್ಲ ಕುಡುಕ್ರೆ ಅಲ್ಲ, ಆಯೋಜನೆ ಮಾಡೋರನ್ನ ಬಿಟ್ಟು ಶಿಬಿರಾರ್ಥಿಗಳೆಲ್ಲ ಕುಡುಕ್ರೆ. ಆ ಬೀಡಿ ಸೇದ ಹೊಗೆನಲ್ಲಿ ಎಲ್ಲ ಹುಡುಕಬೇಕು ಅವ್ರನ್ನ, ಎಲ್ಲವರೇ ಅಂತ. ಒಂದನೇ ದಿನ ಹಂಗಿತ್ತು, 2 ಮೂರನೇ ದಿನನೂ ಹಂಗಿತ್ತು. ಅವರಿಗೆ ಮೌನ ದೀಕ್ಷೆ ಕೊಟ್ಟಿದ್ರು. ಕಡೇ ದಿನ ಸಮಾರೋಪ ಸಮಾರಂಭಕ್ಕೆ ಎಷ್ಟು ಬದಲಾವಣೆ ಆಗಿದ್ರು ಅಂದರೆ ಅದು ಹೇಳ್ತಿದ್ರು. ಇದು ನನಗೆ ಹೆಂಗೆ ಗೊತ್ತಾಯ್ತು ಅಂದರೆ, ಒಂದಿನ ಅಲ್ಲೇ ತಿಪಟೂರಿನಲ್ಲಿ ನೂಕ ಗಾಡಿನಲ್ಲಿ ಬಾಳೆಹಣ್ಣು ತಾಣಕ್ಕೆ ಅಂತ ಹೋಗಿದ್ದೆ, ಪಚ್ಚಬಾಳೆಹಣ್ಣು 1 kg ಬಾಳೆಹಣ್ಣು ತಾಣಕ್ಕೆ ಅಂತ ಹೋದಾಗ ಆ ವ್ಯಕ್ತಿ ಏನು ಮಾಡ್ದಂದ್ರೆ ಚಪ್ಪಲಿ ಬಿಟ್ಬಿಟ್ಟು ಕೈ ಮುಗಿದು ನಮಸ್ಕಾರ ಸ್ವಾಮಿ ಅಂತ ಅಂದ. ನನಗೆ ಗೊತ್ತಿಲ್ಲ, ಯಾರಪ್ಪ ನೀನು ಇದೇ ನಿಮಗೆ ಚಪ್ಪಲಿ ಎಲ್ಲ ಬಿಟ್ಟು ನಮಸ್ಕಾರ ಮಾಡ್ತೀಯಲ್ಲ ಅಂದರೆ, ಅದೇ ಸ್ವಾಮಿ ಎಣ್ಣೆ ಬಿಡಿಸಿರಿ ನನ್ನ ನೀವು ಅಂತ. ಈಗ ಅವ್ನು ಕುಡಿತಾ ಇಲ್ಲ ನಿಜವಾಗ್ಲೂ. ಅವನ ಹೆಸರು ನಾಗಣ್ಣ ಅಂತ. ಕುಡಿಯೋದು ಬಿಟ್ಟಿನಿ ಸ್ವಾಮಿ.
ಯಾಕೆ ಹೆಂಗೆ ಬಿಟ್ಟೆ ಅಂತ ಕೇಳಿದ್ರೆ, ನನ್ನ ಮೊದಲು ನಮ್ಮ ಮನೇಲಿ ಆಮೇಲೆ ನಮ್ಮ ಜನ ಎಲ್ಲರೂ ನನ್ನ ಕುಡ್ಕ ಕುಡ್ಕ ಅಂತ ಯಾರೂ ಸೇರಿಸ್ತಿರ್ಲಿಲ್ಲ. ಪ್ರೀತಿಯಿಂದ ಮಾತಾಡ್ಸೋರು ನೀವೇ. ಆದ್ದರಿಂದ ನನಗೆ ಆ ಪ್ರೀತಿಯಿಂದ ಏನು ಅಂತ ಗೊತ್ತಾಯಿತು. ಅರ್ಥಕೊಂಡು ನಾನು ಅವಾಗ ನೆಕ್ಸ್ಟು ಕುಡಿಯೋದನ್ನು ಬಿಟ್ಟೆ. ಈಗ ಪರಿವರ್ತನೆ ಆಗಿದ್ದೀನಿ. ಅಂಥವರೊಂದು ಪರಿವರ್ತನೆಯನ್ನು ನಾವು ಮಾಡಬೇಕು ಅಂದರೆ ನಮ್ಮಲ್ಲಿರುವಂಥ ಒಂದು ಅಂತರ್ಶಕ್ತಿ ಇರುತ್ತಲ್ಲ, ಅದ್ರ ಪ್ರಭಾವ ಆ ಕಡೆ ಇರುತ್ತೆ. ಈ ರೀತಿಯಲ್ಲಿ ನಮ್ಮ ಬದುಕು, ನಮ್ಮ ಜೀವನವನ್ನು ನಾವು ನಡೆಸ್ತಾ ಎಲ್ಲರೊಂದಿಗೆ ಪ್ರೀತಿಯನ್ನು, ಆವಾಗಲೇ ಸಹೋದರ ಭಾವ ಅನ್ನೋದು. ಸುಮ್ಮನೆ ಸಹೋದರ ಭಾವ ಸಹೋದರ ಭಾವ ಸಹೋದರ ಭಾವ ಅಂತ ಎಷ್ಟು ಸರಿ ಹೇಳಿರುವೆ. ನಮ್ಮ ಮನೆ ಮಕ್ಕಳನ್ನ ನಾವು ಚೆನ್ನಾಗಿ ಕಂಡು ನನ್ನ ತಮ್ಮನ ಮಗನ್ನ ನಾನು ಚೆನ್ನಾಗಿ ಕಾಣಲಿಲ್ಲ ಅಂದರೆ ಪಕ್ಕದ ಮನೆ ಆ ಮಗುಗಿನ್ನೆಲ್ಲಿ ನಾನು ಒಂದು ಎಕ್ಸೈಸ್ ಕೊಡ್ಸೋದು ಕೊಡಿಸ್ತೀನಿ, ಹೌದಲ್ವಾ? ಆ ದೃಷ್ಟಿಯಿಂದ ನಾವು ಎಲ್ಲ ಜೀವರುಗಳು ಕೂಡ ನಾವಿರೋದೇ ಬೇರೆಯವರ ಒಂದು ಕಷ್ಟಗಳಿಗೆ ನೆರವಾಗೋದಕ್ಕೆ ಅನ್ನೋ ದೃಷ್ಟಿಯಿಂದ ನಮ್ಮ ಜೀವನವನ್ನು ಸಾಗಿಸ್ತಾ ನಮ್ಮ ಒಂದು ಏನು ಜೀವನವನ್ನು, ಸಹಜೀವನವನ್ನು ಸಂತೋಷದಿಂದ ಕಳೆಯೋದಕ್ಕೆ ಈ ಸ್ವಭಾವಗಳನ್ನು ಅರ್ಥ ಮಾಡಿಕೊಂಡು ಪ್ರತಿಯೊಬ್ಬ ವ್ಯಕ್ತಿಯ ಸ್ವಭಾವಗಳಿಗೆ ಅನುಗುಣವಾಗಿ ನಮ್ಮ ನಮ್ಮ ಸ್ವಭಾವನೆ ಅವರ ಪ್ರಜ್ಞೆಗೆ ಸಹಾಯ ಮಾಡಬೇಕು. ಆ ಒಂದು ಪ್ರಜ್ಞೆಯ ಮಟ್ಟವನ್ನು ಅರ್ಥ ಮಾಡ್ಕೊಳ್ಬೇಕು, ಅವನ ಆತ್ಮನ ಸ್ವರೂಪವನ್ನು ನಾವು ಅರ್ಥ ಮಾಡ್ಕೊಳ್ಬೇಕು, ಮತ್ತು ವಸ್ತುಗಳ ಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ಬೇಕು. ಈ ದೃಷ್ಟಿಯಿಂದ ನಾವು ಬದುಕನ್ನು ಸಾಗಿಸಿದ್ರೆ ನಮ್ಮ ಜೀವನ ಆನಂದದ ಜೀವನ ಆಗುತ್ತೆ ಅಂತ ಹೇಳ್ತಾ ಇಷ್ಟು ಮಾತನ್ನು ಆಡೋದಕ್ಕೆ ಅವಕಾಶ ಕೊಟ್ಟ ಎಲ್ಲರಿಗೂ ಕೂಡ ವಂದಿಸಿ, ಈ ವೇದಿಕೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.
ಸತ್ಯವಿದು ಕನ್ನಡ ನಾಡಲಿ ಹುಟ್ಟಲು ಪುಣ್ಯವು ಬೇಕು, ದೇವರ ದಯೆಯಿಂದಲಿ ಈ ಭಾಗ್ಯವು ದೊರೆತರೆ ಸಾಕು. ಹೊಯ್ ಆಹುಮಕು ಉಮಕು ಆಹುಮಕು ಉಮಕು ಆಹುಮಕು ಉಮಕು ಆಹುಮಕು ಆ.